ಗುರು, ಸಂಕಟ ಬಂದಾಗ ವೆಂಕಟರಮಣ ಅನ್ನೋ ಗಾದೆ ಮಾತು ಈ ದಿನ ನನ್ನ ಜೀವನದಲ್ಲಿ ನಿಜ ಆಗುವಂಥ ಸಂದರ್ಭ ಬಂದೇ ಬಿಡ್ತು. ಬೆಂಗಳೂರಿನಿಂದ ಕುಂಭಮೇಳಕ್ಕೆ ಹೋಗೋ ರೈಲಿನಲ್ಲಿ ನಿಜವಾದ ವೆಂಕಟರಮಣನ ದರ್ಶನವಾಯಿತು. ಹಾಂ,
ಬ್ರೋ, ನಾನಂತೂ ಸಿಕ್ಕಾಕೊಂಡಿನಿ ಬ್ರೋ.
ಜನರು ಪಾವನರಾದರು. ಇದರಲ್ಲಿ ನಾನು ಕೂಡ ಇದ್ದೀನಿ. ಹಾಂ, ನೀವೇನಾದರೂ ಮಹಾ ಕುಂಭಮೇಳಕ್ಕೆ ಬಂದು ಪುಣ್ಯ ಸ್ನಾನ ಮಾಡಬೇಕು ಅಂತ ಅಂದ್ಕೊಂಡ್ರೆ ಈ ಟ್ರೈನ್ನ ಬುಕ್ ಮಾಡ್ಕೊಳ್ಳಿ. ಅರ್ಧಕ್ಕೆ ಬಂದಾಗಲೇ ಪುಣ್ಯ ಸ್ನಾನ ಮಾಡಿರ್ತೀರ.
ಫುಲ್ಲು ಒಂದು ಇದು ಬಂದ್ಬಿಟ್ಟು ನೋಡ್ಬೋದು, ಎಸ್ ಫೋರು ಫುಲ್ ಎಲ್ಲ ಟ್ರಾಫಿಗೆ. ಒಬ್ರಿಗೂ ಹೋಗೋಕ್ಕೂ ಇಲ್ಲ ದಾರಿ, ಬರೋಕ್ಕೂ ಇಲ್ಲ ದಾರಿ. ಹಿಂಗೆ ಡೋರಲ್ಲಿ ನಿಂತ್ಕೊಂಡು ಹೋಗ್ಬೇಕಾಯ್ತು. ನಮಸ್ಕಾರ ಗುರು, ಮತ್ತೊಂದು ವಿಡಿಯೋಗೆ ಸ್ವಾಗತ ಸುಸ್ವಾಗತ. ಗುರು, ಇವಾಗ ನಾವಿದ್ದೀವಿ ಪ್ರಯಾಗ್ರಾಜ್ದಲ್ಲಿ. ನೋಡ್ಬೋದು, ಬೆಂಗಳೂರಿಂದ ಪ್ರಯಾಗ್ರಾಜ್ಗೆ ಬರುವಂಥ ಸಂಘಮಿತ್ರ ರೈಲು ಎರಡು ಕಿಲೋಮೀಟ್ರ್ ಹಿಂದೆನೇ ನಿಲ್ಲಿಸ್ಬಿಟ್ಟವ್ರು ಗುರು. ಇಲ್ಲಿ ಇಳಿದು ನಡ್ಕೊಂಡು ಹೋಗ್ತಾ ಇದ್ದೀವಿ. ಆಗಲೇ ಒಂದು ಅರ್ಧ ಗಂಟೆ ಆಯಿತು. ಅದಕ್ಕೆ ಇಲ್ಲಿಂದ ಸ್ವಲ್ಪ ವಾಕ್ ಮಾಡಿಕೊಂಡು ನಡ್ಕೊಂಡು ಹೋಗ್ತಾ ಇದ್ದೀವಿ. ಬೆಳ ಬೆಳಗ್ಗೆ ಜಾಗಿಂಗು. ಟ್ರೈನು ಏಳು ಅವರ್ ಡಿಲೇ, ಅದಕ್ಕೋಸ್ಕರ ಇನ್ನೂ ಕಾಯೋದ್ರಲ್ಲಿ ಅರ್ಥ ಇಲ್ಲ ಅಂತ ನಾವೇ ಇಳಿದ್ಬಿಟ್ಟಿದ್ದೀವಿ. ಈ ರೂಟಲ್ಲೇ ಬರೋದು ಟ್ರೈನು. ಗೈಸ್, ಇವರು ನಮ್ಮ ಜೊತೆ ಟ್ರೈನಲ್ಲಿ company ಕೊಟ್ಟರು.
Ramya friend
ಅಕ್ಕನ ಹೆಸರು ರಮ್ಯಾ, ಅಣ್ಣ ನಿಮ್ಮ ಹೆಸರು Vinod ಅಂತ.
Vinod.
ನಮ್ಮ ಚಾನೆಲ್ ಸಬ್ಸ್ಕ್ರೈಬ್ ಮಾಡ್ಕೊಂತಾರೆ ಇವಾಗ. <laughs>
ಚಾನೆಲ್ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ.
ಕಮೆಂಟ್ ಮಾಡಿಬಿಡಿ ಹಂಗೆ.
ಇವಾಗ ನೀವು ಇಲ್ಲಿ ನೋಡ್ಬೋದು, ಇದು ಪಾರ್ಕಿಂಗ್ ಏರಿಯಾ. ಯಾರಾದರೂ ಔಟರ್ಸ್ ಆಚೆಯಿಂದ ಬಂದರೆ ಇಲ್ಲಿ ಪಾರ್ಕಿಂಗ್ ಮಾಡ್ಕೊಬೋದು. ಅದಕ್ಕೋಸ್ಕರನೇ ಇಲ್ಲಾಂದ್ರೂ ಒಂದು ಕಿಲೋಮೀಟ್ರಷ್ಟು ಜಾಗ ಬಿಟ್ಟಿದ್ದಾರೆ ಗುರು.
ಒಂದು ಇಲ್ಲ ಅಂದ್ರೆ ಒಂದು ಐದಾರು ಕಿಲೋಮೀಟ್ರ್ ನಡ್ಕೊಂಬರ್ಬೇಕು. ನಡ್ಕೊಂಬಂದ್ರೆ ಸುಸ್ತಾಗ್ಬಿಡುತ್ತೆ. ಫುಲ್ಲು ಸುಸ್ತು, ನಡ್ಕೊಂಡು ಹೋಗ್ತಾ ಇದೀವಿ. ಇನ್ನು ಸ್ವಲ್ಪ ದೂರ ಐತೆ, ಅಲ್ಲಿ ಕಾಣಿಸ್ತಾ ಇದೆಯಲ್ಲ ಆ ಸೈಡ್ ಹೋಗ್ಬೇಕು.
ಈ ಸೈಡ್ ಏನೈತಲ್ಲ, ಈ ಕ್ಯಾಂಪ್ ಎಲ್ಲ ಆಲ್ಮೋಸ್ಟ್ ಆರ್ಮಿಯವ್ರಿಗೆ ಅಂತಲೇ ಅಲರ್ಟ್ ಮಾಡಿರುವಂಥ ಕ್ಯಾಂಪಿಂಗು ಈ ಸೈಡಲ್ಲಿರೋದು.
ಇವಾಗ ಇದೇ ರೂಟಲ್ಲಿ ಮುಂದೆ ಹೋಗ್ತಾ ಇರ್ಬೇಕು. ಇಲ್ಲಿಂದ ಹೋದರೆ ತ್ರಿವೇಣಿ ಸಂಗಮ ಮೇಲೆ ಸ್ನಾನ ಮಾಡೋಕೆ ಹತ್ರ.
ಇವಾಗ ನೀವು ಏನು ನೋಡ್ತಾ ಇದ್ದೀರಲ್ಲ, ಈ ಲೈನ್ ಫುಲ್ಲು ಬರೀ ಟಾಯ್ಲೆಟ್ ವ್ಯವಸ್ಥೆನೇ ಇರೋದು. ಸುಮಾರು ಇಲ್ಲ ಅಂದರೂ ಒಂದು ನಾನ್ನೂರಿಂದ ಐನೂರು ಟಾಯ್ಲೆಟ್ ವ್ಯವಸ್ಥೆ ಇದೆ. ಯಾವುದೇ ರೀತಿ ಕೊರತೆ ಇಲ್ಲ ಇಲ್ಲಿ.
ಗುರು ಹಿಂಗೆ ಬರ್ತಾ ಇಲ್ಲಿ ತಂದೂರಿ ಚಾಯ್ ಮಾಡ್ತಾಯಿದ್ರು. ಯಾವ ಥರ ಇರುತ್ತೆ ನೋಡೋಣ ತಂದೂರಿ ಚಾಯ್.
ಮಡಕೆನ ಬೇಯಿಸ್ರಿ ಅಂತ ಹೇಳಿದ್ರೆ ಪಾತ್ರೆನೇ ಬೇಯಿಸ್ಬಿಟ್ಟವ್ರೆ. ನೋಡುವ ನೀವು, ತಲೆ ಎಲ್ಲ ಫುಲ್ಲು ಕಪ್ಪಗಾಗ್ಬಿಟ್ಟೈತೆ. ಓಹೋ ಹೋ, ಫುಲ್ಲು ಹೀಟು. ಇಲ್ಲಿ ಬಿಸಿಲು ಹಂಗೆ ಗುರು, ಹೆವಿ ಬಿಸಿಲೈತೆ ಇವಾಗಂತೂ. ಇನ್ನೊಂದು ಆರೇಳು ದಿನ ಇದೆ ಅಷ್ಟೇ, ಮುಗ್ದೋಗುತ್ತೆ ಇನ್ನೇನು Kumbha Mela. ಅಲ್ಲ, ಎಷ್ಟು ಟೀ ಮಾಡ್ತಾವ್ರೆ ಅಂತ ಗೊತ್ತಾಗಲಿಲ್ಲ. ನಾನು ಕೇಳಿರೋದು ಒಂದೇ, ನಾನು ಇದಕ್ಕಿಂತ ಮೊದಲು ಕುಡ್ದಿದ್ದೀನಿ ಗುರು ಬೇಜಾನ್ ಸಲ, ಆದರೆ ಇಲ್ಲಿ ಕುಡಿತಿರೋದು ಇದೇ ಫಸ್ಟು. ಬೇರೆ ಕಡೆ ಎಲ್ಲ ಟೀ ಕುಡ್ಕೊಂಬಂದಿದ್ದೀನಿ ಆಗಲೇ, ಅಲ್ಲೆಲ್ಲ ಟೇಸ್ಟ್ ಚೆನ್ನಾಗಿತ್ತು. ಇದ್ರೊಳಗೈತೇನೋ ಇವಾಗ ತೆಗಿತಾವ್ರೆ ಆಚೆ. ಇವ್ರಿಗಂತೂ ಸಿಕ್ಕಾಪಟ್ಟೆ ಎಕ್ಸ್ಪೀರಿಯನ್ಸು. ಅದೇ ಹಾಂ, ಹಂಗೆ ಒಯ್ದು ಬಿಡೋದು. ಮೋಸ್ಟ್ಲಿ ತೊಳೆದ್ಬಿಟ್ಟೆ ಹಾಕಿರ್ತಾರೆ ಅಂತ ಅನ್ಕೊತೀನಿ. ಫುಲ್ ಹೀಟಲ್ಲೈತೆ, ಫುಲ್ ಉಕ್ತಾ ಇದ್ ಗುರು. ಇವಾಗ ಬನ್ನಿ, ಟ್ರೈ ಮಾಡುವಂಥ ಸಮಯ. ಈ ಚಿಕ್ಕ ಗ್ಲಾಸ್ಗೆ ಮೂವತ್ತು ರೂಪಾಯಿ ಕೊಡ್ಬೇಕು ಗುರು.
ಏನಿದೆ ತಂದೂರಿ ಚಾಯ್ ಸ್ಪೆಷಲ್. ಹಾಂ, ನಾರ್ಮಲ್ ಟೀ ಥರ, ಆದರೆ ಸ್ವಲ್ಪ ಮಕ್ಕೊಡ್ದಂಗೆ ಐತೆ ಗುರು, ಅಷ್ಟೊಂದು ಚೆನ್ನಾಗಿಲ್ಲ ಗುರು. ತಂದೂರಿ ರೋಟಿ ಏನೋ ಅಷ್ಟೊಂದು ಚೆನ್ನಾಗಿರಲಿಲ್ಲ, ಸ್ವಲ್ಪ ಕಂಟು ಕಂಟು ಪಾತ್ರೆ ಎಲ್ಲ ಸೀದೋಗಿತ್ತಲ್ಲ ಅದಕ್ಕೆ. ಆಮೇಲೆ ಇಲ್ಲಿ ನೋಡ್ಬೋದು ಬೇಯಿಸಿರೋ ಜೋಳ ಸಿಗುತ್ತೆ, ಚೋಚ ಎಲ್ಲ ಮಿಕ್ಸ್ ಮಾಡಿಕೊಡ್ತಾರೆ. ಇಲ್ಲಿ ಫ್ರೆಶ್ಶಾಗಿ ಮ್ಯಾಗಿ ಎಲ್ಲ ಮಾಡ್ತಾ ಇರ್ತಾರೆ, ನಿಮ್ಗೆ ಯಾವ್ದು ಬೇಕೋ ತಿನ್ಬೋದು. ಇಲ್ಲ ಅಂದರೆ ಅಲ್ಲಿ ಫ್ರೀ ಫುಡ್ ಕೊಡ್ತಾರೆ, ಹೋಗಿ ಎಷ್ಟು ಬೇಕೋ ಅಷ್ಟು ಹೊಟ್ಟೆ ತುಂಬ ಊಟ ಮಾಡ್ಬೋದು. ಇವಾಗ ಏನು ನೋಡ್ತಾ ಇದ್ದೀರಲ್ಲ, ಈ ದಾರಿಲಿ ಸ್ಟ್ರೈಟು ಸ್ಟ್ರೈಟ್ ಹೋದರೆ ಸಂಗಮ ಸಿಗುತ್ತೆ. ಇವಾಗ ನೀವೇನು ನೋಡ್ತಾ ಇದ್ದೀರಲ್ಲ, ಈ ದಾರಿಲಿ ಮುಂದೆ ಹೋದರೆ ಸಂಗಮ ಸಿಗುತ್ತೆ. ಇಲ್ಲೇ ದೊಡ್ಡದಾಗಿ ಬೋಲ್ಡಲ್ಲಿ ಹಾಕಿದ್ದಾರೆ ನೋಡ್ಬೋದು ನೀವು. ಈ ದಾರಿಲಿ ಮುಂದೆ ಹೋಗ್ಬೇಕು. ಇಲ್ಲಂತೂ ಜನನೋ ಜನ. ಮತ್ತು ನಾನು ನೋಡ್ಬೋದು ನೀವು, ಒಂದು ಬಟ್ಟೆ ಮತ್ತು ಇದನ್ನೆಲ್ಲ ಒಂದು ಸಪ್ರೇಟಾಗಿ ಹಾಕೊಂಡ್ಬಿಟ್ಟಿದ್ದೀನಿ. ಇನ್ನೊಂದು ಬ್ಯಾಗು, ಒಂದು ಚಿಕ್ಕ ಬ್ಯಾಗ್ ಕ್ಯಾರಿ ಮಾಡಿದ್ದೀನಿ ಅಷ್ಟೇ. ಜನನೋ ಜನ, ಜನನೋ ಜನ ಇಲ್ಲಂತೂ ಗುರು. ನೋಡ್ಬೋದು ನೀವು, ಸಿಕ್ಕಾಪಟ್ಟೆ ನಡಿಬೇಕು ಇಲ್ಲಂತೂ. ಯಾಕೆ ಕೇಳ್ತೀರಾ, ಗಾಡಿಗಳವರೆಲ್ಲ ಹೆವಿ ದುಡ್ಡು ಹೇಳ್ತಾವ್ರೆ. ಈ ಚಿಕ್ಕ ಚಿಕ್ಕ ಗಾಡಿಗಳು ಈ ಥರದವರು ಹೆಂಗೆ ಅಂದರೆ ಒಂದು ಗಾಡಿಗೆ ಐನೂರು ರೂಪಾಯಿ ಥರ ಮಾತಾಡ್ಕೊಂಡು ಹೋಗ್ಬಿಡ್ಬೇಕು ಒಂದು ರೌಂಡು. ಹಿಂಗೆ ಕರ್ಕೊಂಡು ಹೋಗೋಕೆ, ಹಿಂಗೆ ಬಿಟ್ಟು ಬರೋಕ್ಕೆ. ಅಪ್ಪ ಜಾಸ್ತಿ ಹೇಳ್ದವ್ರೆ. ಅಲ್ಲೋಡಿ ಜನನೋ ಜನ, ಜನ ಸಾಗರ ಗುರು. ನೋಡ್ತಿದ್ರಲ್ವ ಜನನ? ಹ್ಞೂ, ಅದು ವೀಕೆಂಡ್ ಅಲ್ಲ ಗುರು, ನಾರ್ಮಲ್ ಡೇನೇ ಇಷ್ಟೊಂದು ಜನ ಅವ್ರೆ. ಇಲ್ಲೇ ನೋಡ್ತಾ ಇದೀರಲ್ಲ, ಈ ಸೈಡ್ ಹೋದರೆ ಬಡೆ ಹನುಮಾನ್ ಮಂದಿರ್ಗೆ ಹೋಗ್ಬೋದು. ಇಲ್ಲಿ ತಿರ್ಗಾ ಈ ಸೈಡ್ ಕೆಳಗಡೆ ಹೋದರೆ ಹಬ್ಬಾ ಸಂಗಮ್ ನೋಡ್ಕೊಳ್ಳಿ. ಜೈ ಇಷ್ಟೊತ್ತವರೆಗೂ ನಡ್ಕೊಂಬಂದಿದ್ಕು ಒಂದು ಏನೋ ಒಂಥರ ಫೀಲ್ ಗುರು. ಜನ ನೋಡ್ರಿ ಗುರು. ಇಲ್ಲಂತೂ ಒಂದು ಸಾಮ್ರಾಜ್ಯನ ಸೃಷ್ಟಿ ಮಾಡ್ಬಿಟ್ಟವ್ರು ಗುರು. ನೋಡುವ ನೀವು ಹೆಂಗ್ ಕಾಣಿಸ್ತದೆ ಸಾಫಾಂಗದಲ್ಲಿ.
ನಿಮಗೆ ಇಲ್ಲಿನ ರಿಯಲಿಸ್ಟಿಕ್ ಅರ್ಥ ಆಗಲಿ ಅಂದ್ಬಿಟ್ಟೆ ರಿಯಲ್ ಆಗೇ ವಿಡಿಯೋ ಮಾಡಿ ಹಂಗಂಗೆ ಹಾಕಿದ್ದೀನಿ ಗುರು, ಸ್ವಲ್ಪ ಅಡ್ಜಸ್ಟ್ ಮಾಡ್ಕೊಳ್ಳಿ. ನೋಡ್ಬೋದು, ಇದು ಸಂಗಮದ ದ್ವಾರ ಇದು.
ನೋಡಿದ್ರಲ್ಲ ಗುರು ಎಷ್ಟು ಜನ ಅವ್ರೆ ಅಂತ. ಈ ವಿಡಿಯೋ ಲಾಂಗ್ ಆಯಿತು ಅಂತ ಅನ್ಕೊತೀನಿ. ಇದೇ ವಿಡಿಯೋ ಇನ್ನೊಂದು ಪಾರ್ಟ್ ಬರುತ್ತೆ, ನೋಡ್ತಾ ಇರಿ ಅಂತ ಹೇಳ್ತಾ ಸಿಗೋಣ ಒಂದೊಂದು ವಿಡಿಯೋದಲ್ಲಿ.